ಶರ್ಕರಾ ನೈವೇದ್ಯಂ ಸಮರ್ಪಯಾಮಿ. ಧ್ಯಾಯಸೀತಂ ಗುಣಾತೀತಂ ಗುಣತ್ರಯ ಸನ್ನಿಧಾಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಾಭರಣಂ ನೀಲವರ್ಣಂ ಪೀತವಾಸಂ ಶ್ರೀವತ್ಸವರಪುರುಷಂ ಗೋವಿಂದಂ ನರಸಿಂಹಜ್ಞಾನಮತಧ್ವಾಂ ದಿವಾಕರ ಜಯಸ್ಮೃತಿ ಜ್ಞಾನ ಸರಸ್ವತಿ ಸರ್ವಾಸ್ಯ ಜ್ಞಾನಾಮೃತನಾಥಂ ಪ್ರಾಚ್ಯಾಯ ಶಾಂತಾಯ ಶ್ರೀ ವಿದ್ಯಾಯ ದೇವಾತ್ಮನ ಸತ್ಯ ಜ್ಞಾನ ಬ್ರಹ್ಮೈವಾತ್ಮ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರರ ಮಹಿಮೆ ಅತ್ಯದ್ಭುತ, ಅಪರಂಪಾರ, ಅಜರಾಮರ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬುದು ಆ ಸೂರ್ಯ ಚಂದ್ರರಷ್ಟೇ ಸತ್ಯ. ಗುರುರಾಯರ ಭಕ್ತವೃಂದ ದೇಶ ವಿದೇಶಗಳಲ್ಲದೆ ಸಪ್ತ ಸಾಗರಗಳ ಉದ್ದಕ್ಕೂ ಹರಡಿದೆ ಎಂದರೆ ಅದು ಕರುಣಾಮಯಿಗಳಾದ ಶ್ರೀ ಗುರುರಾಯರ ಅಪಾರ ತಪಶಕ್ತಿಯ ನಿಸ್ಸಂದೇಹ ನಿರ್ಣಾಯಕ ಸಾಕ್ಷಿ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ತಾಲೂಕಿನ ಶ್ರೀ ಕ್ಷೇತ್ರ ಯಲಗೂರಿನಿಂದ ಪ್ರತಿ ವರ್ಷ ಜನವರಿ ಹದಿನಾರರಂದು ರಸ್ತೆ, ಕಾಲುದಾರಿ, ಹೊಲಗದ್ದೆ, ಗುಡ್ಡ ಬೆಟ್ಟಗಳು, ಹಳ್ಳ ಕೊಳ್ಳಗಳು, ಮಳೆ, ಬಿಸಿಲು, ಗಾಳಿಯನ್ನು ಲೆಕ್ಕಿಸದೆ ಕಷ್ಟಕರವಾದ, ಆಯಾಸಕರವಾದ, ಕೆಲವೊಮ್ಮೆ ಅಪಾಯಕರವಾದ ಯಾತ್ರೆಯನ್ನು ಮಾಡುತ್ತಾರೆ. ಪ್ರತಿ ವರ್ಷವೂ ನಡೆಯುವ ಈ ಪಾದಯಾತ್ರೆಯನ್ನು ಈ ಬಾರಿ ಶ್ರೀ ಗುರುರಾಯರ ಪ್ರೇರಣೆಯಿಂದ ಮತ್ತು ನಮ್ಮ ಸಕಲ ಶಕ್ತಿ ಸಾಮರ್ಥ್ಯಗಳಿಂದ ಒಬ್ಬ ಪಾದಯಾತ್ರಿಕನ ದೃಷ್ಟಿಕೋನದಿಂದ ಚಿತ್ರೀಕರಿಸಿ ನಮ್ಮ ತಂಡದವರೆಲ್ಲರೂ ಸೇರಿ ಸೆರೆ ಹಿಡಿಯುವ ಪ್ರಯತ್ನ ಮಾಡಿದ್ದೇವೆ. ಇದನ್ನು ಎಲ್ಲರೂ ನೋಡಿ ಪಾದಯಾತ್ರೆಯ ಅನುಭವ ಪಡೆಯಲೆಂದು ಈ ಚಿತ್ರಪಟ ಮಾಲೆಯನ್ನು ನಿಮ್ಮ ಮೂಲಕ ಶ್ರೀ ಗುರುರಾಯರ ಚರಣಾರವಿಂದಗಳಿಗೆ ಅರ್ಪಿಸುತ್ತಿದ್ದೇವೆ.
ಗುಡಿ ಮುಂದೆ ನಿಂತಿದ್ದೆವು. ಇವತ್ತು ಜನವರಿ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದಿವಸ ವಿಜಯಪುರದಿಂದ ನೂರೈವತ್ತು ಜನ ಪಾದಯಾತ್ರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ. ಮಂತ್ ಪಾದಯಾತ್ರೆಯಿಂದ ಹಾಂ ಯಾವ್ಯಾವ ರೂಟ್ದಿಂದ ಹೋಗ್ತಾರೆ ಅನ್ನೋದನ್ನ ಅವ್ರಿಗೆ ಕೇಳೋಣ. ಮಂತ್ರಾಲಯ ಅಂದರೆ ಈ ಭೂಲೋಕದ ಸ್ವರ್ಗ. ಹಾಂ ನನಗಂತೂ ಜೀವನದೊಳಗೆ ಎರಡು ಕಣ್ಣು, ಒಂದು ಮಂತ್ರಾಲಯ ಗುರುವಾರ, ಒಂದು ಶಿರಡಿ ಸಾಯಿಬಾಬಾ ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ಇವತ್ತು ಅವರು ನೂರ ಐವತ್ತು ಜನ ಪಾದಯಾತ್ರೆಯಿಂದ ಹೊರಟಿದ್ರು. ಮೊದಲು ಪೂಜೆಯಲ್ಲಿ ಮುತ್ತಗಿ ಲಕ್ಷ್ಮೀ ನರಸಿಂಹ ದೇವರ ಗುಡಿಯೊಳಗೆ ಪೂಜೆ ನೆರವೇರಿಸ್ಕೊಂಡು ಇಲ್ಲಿಂದ ನಾಳೆ ಯಲಗೂರಿಗೆ ಹೋಗ್ತಾರೆ. ಯಲಗೂರಿಂದ ಮಂತ್ರಾಲಯ ರೂಟ್ ಹೋಗ್ತಾರೆ. ಯಾವ್ಯಾವ ರೂಟ್ ಹೋಗ್ತಾರೆ ಅವ್ರಿಗೆ ಕೇಳೋಣ. ಬನ್ನಿ, ಒಳಗಡೆ ಹೋಗೋಣ. ನಮಸ್ಕಾರ.
ಅಣ್ಣ ಬಾರೋ ಎನ್ನ ಚಿನ್ನ ಬಾರೋ, ಅಣ್ಣ ಬಾರೋ ಎನ್ನ ಚಿನ್ನ ಬಾರೋ, ಇಷ್ಟಮೂರ್ತಿ ಪುರೀಶ ಬಾರೋ, ಇಷ್ಟಮೂರ್ತಿ ಮಹಿಷ ಪುರೀಶ ಬಾರೋ, ರಂಗ ಬಾರೋ ಪಾಂಡುರಂಗ ಬಾರೋ, ರಂಗ ಬಾರೋ ಪಾಂಡುರಂಗ ಬಾರೋ, ಕೃಷ್ಣ ಬಾರೋ ಉಡುಪಿ ಕೃಷ್ಣ ಬಾರೋ, ವಿಷ್ಣು ಬಾರೋ ಉಡುಪಿ ಕೃಷ್ಣ ಬಾರೋ, ಇಷ್ಟಮೂರ್ತಿ ಪುರಂದರ ವಿಠಲ ಬಾರೋ, ಇಷ್ಟಮೂರ್ತಿ ಪುರಂದರ ವಿಠಲ ಬಾರೋ, ರಂಗ ಬಾರೋ ಪಾಂಡುರಂಗ ಬಾರೋ, ರಂಗ ಬಾರೋ ಪಾಂಡುರಂಗ ಬಾರೋ, ಪಾಂಡುರಂಗ ಬಾರೋ, ಪಾಂಡುರಂಗ ಬಾರೋ.
ಬಂದಾರ ಸರ್ ಅವ್ರು ಇಲ್ಲೇ ಬಂದಾರ. ಅವ್ರದ್ದೇ ಟಿ ವಿನಲ್ಲಿ ಲೈವ್ ಅದ.
ಪುಂಡಲೀಕ ಮುನಿವರದ ನಮಿಪೆ ನಿನಗೆ ಈ
ಪಾಂಡುರಂಗ ತತ್ಪಾದ ಪಾಲಿಸಯ್ಯ, ಕರುಣದಿ ಪೀಡಿಗಯ್ಯ, ಪಾಂಡುರಂಗ ತತ್ಪಾದ ಪಾಲಿಸಯ್ಯ. ಸಮಸ್ತ ಸುರಮಾತ ವಂದಿತ ಶ್ರೀನಾಥ ಕಾಮಿತ ಫಲದಾತ ಮುನಿಗಳ ಸಂಜಾತ ಒಲಿವ ಜನರ ತೊಳಕಿಯದಿಯ ವಿಖ್ಯಾತ ಭುವನಾಧೀಶ ಘನ ಮಹಿಮ ಒಲಿತು ಪಾಲಿಸನ್ನ ದಾತ ದಯಮಾಡಿ ತ್ವರಿತ ಪಾಂಡುರಂಗ ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ, ಪಾಂಡುರಂಗ ತತ್ಪಾದ ಪಾಲಿಸಯ್ಯ. ಮಹಿಮನ ವಾಸುದೇವನ ಸೋನು ಧರಣಿಯೊಳಗೆ ನಮ್ಮ ಹಿರಿಯರ ಮಾಡಿದ ಗಂಭೀರ ಇಲ್ಲಿ ತೋರಿ ಆ ಹುಡುಗನ್ ತೋರಿ. ಕೂಡ ಅಷ್ಟೇ ಕೊಡು. ನೀವು ಅಷ್ಟೇ ನಿಂದ್ರಿ, ನೀವು ಅಷ್ಟೇ ನಿಂತ ಕೈ ಹಾಕಿ ನೀವು ಹಿಂಗೆ ಹಂಗೆ ಮಾಡಬಾರ್ದು. ಏ ವಾದಿ ಬಾ, ವಾದಿ ಕೆಳಗ ಬಿಡು, ಮೊಬೈಲ್ ಬಿಡೋದು ಬಾ. ವಿಚಿತ್ರತಾ. ಅಷ್ಟೇ ನಿಂದಿರ್ ನಿಂದಿರ್ ಮಾಡ್ರಿ ನೀವು. ಟಿ ವಿನಂದ ಲೈವ್ ಅದ, ಕೈ ತೆಗಿ.
ಇಲ್ಲ, ಬಸಂಗಿಲ್ಲ ಬಸಂಗಿಲ್ಲ.
ನಿಂದ್ರ ಅಂತ ಟಿವಿ ನೈನ್ ಲೈವ್ ಅದ, ಟಿವಿ ನೈನ್ ಲೈವ್ ಅದ. ಅಮ್ಮ ಈ ಕಡೆ ಸ್ವಲ್ಪ ಮುಖ
ಯಾದವ ಕುಲ ಮೋಹನ ರೂಪ ವೇದೋದ್ಧಾರ ಶ್ರೀ ವೆಂಕಟನಾಯಕ ಶ್ರೀ ಪುರಂದರ ವಿಠಲ ನಮೋ, ಶ್ರೀ ಪುರಂದರ ವಿಠಲ ನಮೋ
ಈ ಮಂಗಳಾರತಿ ಆಗ್ತದೆ.
ಮಂಗಳಾರತಿ ಒಂದು ತೋತೀನಲ್ರಿ, ಮಂಗಳಾರತಿ
ನಾರಾಯಣ.
ಬಹುಜನ್ಮದ ಪೂಜಾ ಫಲ.
ತಗೋ.
ಜಯ ಶ್ರೀ ಚಂದ್ರಮಾಂಬಿಕೆ ಮಂಗಳದೇವಿಗೆ ಮಂಗಳಾಂಗ ಶ್ರೀ ಹಿಂಗುಳ ಪೀಠದಿ ಬಂದಿತ್ತವರಿಗೆ ನಾರಾಯಣ ಮುನಿವರ ಪ್ರದಾಯ ಹೊರಗುಂಟಿಯಲಿದ್ದಿ ಸನ್ನತಿ ಪುರದಲ್ಲಿ ಪ್ರಭಾಕರ ಪ್ರಭಾವೋದಿ ಬೆಳಗಿ ಪ್ರಕಟಣಾಗಿ ಪರಮೇಶ್ವರನಿಗೆ ಮಂಗಲಾಂಗ ಶ್ರೀ ಹಿಂಗುಳ ಪೀಠದಿ ಬಂದಿದ್ದವರಿಗೆ ಮಂಗಳಾಂಗ ಶ್ರೀ ಹಿಂಗುಳ ಮಂಗಲ ಗುರು ರಾಘವೇಂದ್ರ ಜಯ ಜಯ ಮಂಗಲ ಸುಜನಾಭೋಜ ಕುಮಾರಗ ಮಂಗಲ ಓ ಸುರನುತ ಮಹಿಮಗ ಮಂಗಲ.
ದೇವಿಕ ಗುಣವನ ಮಂಗಳ ಮಾತುರ ಕೀರ್ತಿಯ ಪಡೆದವನೇ ಬೃಂದಾವನ ಪುರದೊಳಗೆ ಸುರುದ್ರ ದ್ವಂದ್ವ ವಿರಾಜ ಮಂಗಳ ಅಂದ ಚಂದ ಮುಖವಂದಿಯೋ ಸಂದೋಲೆ ಸರ್ವ ಮಂಗಳ ಭೂತ ಪ್ರೇತ ಕಾಣವೆನುತ ಭಯ ಮೀಟಿ ಗೋಸ್ವಾಮಿ ಮಂಗಳ ವಾಸ ಜನುತ ಜಗನ್ನಾಥ
ಒಣ ಒಣ
ತ್ರಿನೇತ್ರಿಯಾಯ ಧೀಮಹಿ, ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ಕಾತ್ಯಾಯನಾಯ ಧೀಮಹಿ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಹಂಸ ಹಂಸಾಯ ಧೀಮಹಿ ಪರಮಹಂಸಾಯ ಧೀಮಹಿ ತನ್ನೋ ಶ್ರೀ ಗುರು ರಾಘವೇಂದ್ರ ಪ್ರಚೋದಯಾತ್. ಮಂತ್ರಾಲಯ ಸ್ವಾಮಿ ಗೋವಿಂದ, ಗಂಗಾ ತೀರ ನಿವಾಸ ಗೋವಿಂದ, ವಾಸುದೇವ ವಾಸುದೇವ ವಾಸುದೇವ. ಇರೋ ದಿವ್ಯ ಚರಣ ದುರಿತು ತರೆದು ಪರಮ ವಿಜಯ ಗುರುಗಳೆಂಬರ
ಅಶ್ವತ್ಥಮೂಲೇ ಚ ಸದಾ ಸುವಾಸಃ ಅಶ್ವತ್ಥಮಧ್ಯೇ ಹಿ ಶಿವಾದಿವಂದ್ಯಃ ಅಶ್ವತ್ಥಕಟ್ಟೇತಿ ಪ್ರಸಿದ್ಧಸಿಂಹಃ ಶ್ರೀಮುತ್ತಗೀಶೋ ಭವತು ಪ್ರಸನ್ನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರವಾದ ಮುತ್ತಗಿಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಪಾದಸ್ಪರ್ಶದಿಂದ, ವ್ಯಾಸರಾಜರು ರಾಘವೇಂದ್ರ ಸ್ವಾಮಿಗಳವರ ಪಾದಸ್ಪರ್ಶದಿಂದ ಪರಮ ಪವಿತ್ರವಾದಂತಹ ಸನ್ನಿಧಾನ ಮುತ್ತಗಿ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ. ಅತ್ಯಂತ ಜಾಗೃತವಾದಂತಹ ನರಸಿಂಹದೇವರು ಅಶ್ವತ್ಥ ವೃಕ್ಷದಲ್ಲೇನೆ ಉದ್ಭವಗೊಂಡು ಎಲ್ಲ ಜೀವರಾಶಿಗಳಿಗೂ ಕೂಡ ನಿರಂತರದಲ್ಲಿ ಅನುಗ್ರಹ ಮಾಡುವಂತಹ ನರಸಿಂಹದೇವರು. ನರಸಿಂಹಾಧಿಕ ಮನ್ಯಚ್ಚ ದುರಿತಾದಿ ನಿವೃತ್ತಯೇ ಅಂತ ನರಸಿಂಹದೇವರನ್ನ ಹೊರತುಪಡಿಸಿ ನಮ್ಮೆಲ್ಲರನ್ನ ದುರಿತಗಳನ್ನು ನಮ್ಮೆಲ್ಲರ ದುರಿತಗಳನ್ನು ನಿವಾರಣೆ ಮಾಡುವಂಥವರು ಯಾರೂ ಇಲ್ಲ ಅಂತ ನಾವು ಕಲಿಯುಗದಲ್ಲಿ ಕೇಳ್ತೇವೆ. ಅಂತಹ ನರಸಿಂಹದೇವರ ದಿವ್ಯವಾದಂತಹ ಸನ್ನಿಧಾನ ಸುಮಾರು ಹನ್ನೊಂದನೆಯ ಶತಮಾನದಿಂದಲೇ ಇದಕ್ಕೆ ಒಂದು ಶ್ರೇಷ್ಠವಾದಂತಹ ಇತಿಹಾಸ ಅನ್ನೋದು ಕೂಡ ಇದೆ. ಇಂತಹ ಅದ್ಭುತವಾದ ಭಿಲ್ಲಮ ದೇವನನ್ನ ಪ್ರಾಣಾಪಾಯದಿಂದ ರಕ್ಷಣೆ ಮಾಡಿದಂತಹ ನರಸಿಂಹದೇವರು ಆ ವೃಕ್ಷವನ್ನು ಸ್ಫೋಟಿಸಿಕೊಂಡು ಇವತ್ತು ಎಲ್ಲರಿಗೂ ಕೂಡ ದರ್ಶನವನ್ನು ನೀಡ್ತಾ ಇದ್ದಾರೆ. ಅಂತಹ ನರಸಿಂಹದೇವರ ದಿವ್ಯವಾದಂತಹ ಈ ಸನ್ನಿಧಾನದಲ್ಲಿ ಕಳೆದ ಮೂವತ್ನಾಲ್ಕು ವರ್ಷಗಳಿಂದ ನಮ್ಮ ಗುರುರಾಜ ಅಷ್ಟೋತ್ತರ ಪಾರಾಯಣ ಮಂಡಳಿಯವರು, ಪಾದಯಾತ್ರಾ ಮಂಡಳಿಯವರು ಪ್ರತಿ ವರ್ಷವೂ ಕೂಡ ಪಾದಯಾತ್ರೆಯನ್ನು ಮಾಡುವುದರ ಮುಖಾಂತರವಾಗಿ ಈ ಬಾರಿ ವರದೇಂದ್ರ ತೀರ್ಥರ ಸನ್ನಿಧಾನದಿಂದ ರಾಘವೇಂದ್ರ ತೀರ್ಥರ ಸನ್ನಿಧಾನದವರೆಗೂ ಕೂಡ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು ವಿಶೇಷ. ಯಾಕೆ ಅಂದರೆ ವಾದೇ ವಿಜಯಶೀಲಾಯ ವರದಾಯ ವರಾರ್ಥಿನ ವದಾನ್ಯ ಜನಸಿಂಹಾಯ ವರದೇಂದ್ರಾಯ ತೇ ನಮಃ ಅಂತ ಹೇಳಿದಂತೆ ಆ ವರದೇಂದ್ರ ತೀರ್ಥರ ಸನ್ನಿಧಾನದಿಂದ ಆರಂಭ ಮಾಡಿಕೊಂಡು ರಾಘವೇಂದ್ರ ತೀರ್ಥರ ಸನ್ನಿಧಾನದವರೆಗೆ, ಅಂದರೆ ರಾಘವೇಂದ್ರರಿಂದ ರಾಘವೇಂದ್ರರ ಸನ್ನಿಧಾನದವರೆಗೆ ಅಂತ ರಾಘವೇಂದ್ರ ಸ್ವಾಮಿಗಳವರೇ ಹೇಳಿದ್ದಾರೆ. ಮತ್ಸಮೋ ಸಪ್ತಮೋ ಯೋಗಿ ವರದೇಂದ್ರೋ ಭವಿಷ್ಯತಿ ಅಂತ ಹೇಳಿದಂತೆ ಅಂತಹ ನನಗೆ ಸಮಾನರಾದಂತಹ ಯತಿಗಳು ನನ್ನಿಂದ ಏಳನೆಯವರಾಗ್ತಾರೆ, ಅವರು ವರದೇಂದ್ರ ತೀರ್ಥರಾಗ್ತಾರೆ ಅಂತ ಮೊದಲಿಗೆ ರಾಘವೇಂದ್ರ ಸ್ವಾಮಿಗಳವರು ಹೇಳಿರ್ತಾರೆ. ಅಂತಹ ವರದೇಂದ್ರ ತೀರ್ಥರ ಸನ್ನಿಧಾನದಿಂದ ರಾಘವೇಂದ್ರರ ಸನ್ನಿಧಾನ ಅಷ್ಟೇ ಅಲ್ಲ, ರಾಘವೇಂದ್ರರ ಸನ್ನಿಧಾನದಿಂದಲೇನೆ ರಾಘವೇಂದ್ರರ ಸನ್ನಿಧಾನಕ್ಕೆ ತೆರಳುವಂತಹ ಒಂದು ವಿಶಿಷ್ಟವಾದಂತಹ ಪಾದಯಾತ್ರೆಯನ್ನ ನಮ್ಮ ವಿಜಯಪುರ ನಗರದ ಗುರುರಾಜ ಅಷ್ಟೋತ್ತರ ಮಂಡಳಿಯವರು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಪಾದಸ್ಪರ್ಶದಿಂದ ಪರಮ ಪವಿತ್ರವಾದಂತಹ ಈ ಮುತ್ತಗಿ ಕ್ಷೇತ್ರಕ್ಕೆ, ಅದರು ಅದರಲ್ಲೂ ಕೂಡ ನರಸಿಂಹದೇವರ ವಿಶೇಷವಾದಂತಹ ಸನ್ನಿಧಾನಕ್ಕೆ ಬಂದು ಆ ಅಷ್ಟೋತ್ತರ ಪಾರಾಯಣ ಜೊತೆಗೆ ಹಾಡು, ನೃತ್ಯ ಸೇವೆ, ಆ ಎಲ್ಲ ಸೇವೆಯನ್ನು ಕೂಡ ಇಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದಕ್ಕೆ ಎಲ್ಲ ರೀತಿಯಾದಂತಹ ಸಹಕಾರವನ್ನ ನಮ್ಮ ನಾಡಪುರೋಹಿತರು ಎಲ್ಲ ರೀತಿಯಾದಂತಹ ಸಹಕಾರದ ಜೊತೆಗೆ ತೀರ್ಥಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿ ವಿಶೇಷವಾಗಿ ಬಂದ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಆ ಗುರುರಾಯರ ಅನುಗ್ರಹವಾಗುವಂತಹ ಒಂದು ಶ್ರೇಷ್ಠವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ದೇವರು ವಿಶೇಷವಾದಂತಹ ಮತ್ತೆ ಅಭೀಷ್ಟಗಳನ್ನು, ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ಹಾಂ ಗುರುವೇ, ನಿಮ್ಮ ಹೆಸರು ಹೇಳ್ಬೋದು?
ನರಹರಿ ಆಚಾರ್ಯ ಮುತ್ತಗಿ ಅಂತ.
ಮುತ್ತಗಿ, ಇದೇ ಊರು ನಿಮ್ಮ?
ಇದೇ ಊರು.
ಹಾಂ
ಪೂರ್ವದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಶ್ರೀನಿವಾಸಾಚಾರ್ಯ ಮುತ್ತಗಿ ಅನ್ನುವಂಥವರು ನಮ್ಮ ತಂದೆಯವರು, ಅವರು ಪೂಜೆಯನ್ನ ಮಾಡ್ತಾ ಇದ್ದಾರೆ ಇಲ್ಲಿ.
ಹ್ಞೂ ಹಾಂ
ಈಗ ಪ್ರಸ್ತುತ ನಾನು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಲ್ಲಿ ಅಧ್ಯಯನವನ್ನು ಮುಗಿಸಿ ಉಡುಪಿ ಕ್ಷೇತ್ರದಲ್ಲಿ ಶ್ರೀಮನ್ಯಾಯ ಸುಧಾ ಮಂಗಲವನ್ನ ಮಾಡಿ ಈ ಮುತ್ತಗಿ ಕ್ಷೇತ್ರದಲ್ಲೇನೆ ನಾನು ಆ ನರಸಿಂಹದೇವರ ಸೇವೆಗಾಗಿ, ತಂದೆ ತಾಯಿಗಳ ಸೇವೆಗಾಗಿ ನಾನು ಇಲ್ಲಿದ್ದೆ.
ಸರಿ. ಈ ಲಕ್ಷ್ಮೀ ನರಸಿಂಹ ಮಂದಿರ ಇತಿಹಾಸ ಎಷ್ಟನೇ ಇದರಿಂದ ಶತಮಾನ?
ಹನ್ನೊಂದನೇ ಶತಮಾನದಿಂದ.
ಹನ್ನೊಂದನೇ ಶತಮಾನದಿಂದ.
ಹಾ, ಕಲ್ಯಾಣ ಚಾಲುಕ್ಯರ ರಾಜ ಭಿಲ್ಲಮದೇವ ಅಂತ.
ಹಾಂ ಹಾಂ.
ಅಂತಹ ಭಿಲ್ಲಮದೇವನಿಗೆ ಶತ್ರುಗಳು ಅವನನ್ನು ಅಟ್ಟಿಸಿಕೊಂಡು ಬಂದಾಗ ಈ ಅಶ್ವತ್ಥ ವೃಕ್ಷದ ಬುಡದಲ್ಲೇನೆ ತಾನು ಅವಿತುಕೊಂಡು ಕುಳಿತುಕೊಂಡ.
ಹಾಂ. ಇಲ್ಲೊಂದು ಅಶ್ವತ್ಥ ವೃಕ್ಷ ಇತ್ತನ್ರಿ?
ಹಿಂದೆನೂ ಇವತ್ತಿಗೂ ಇದೆ ಆ ಅಶ್ವತ್ಥ ವೃಕ್ಷ.
ಹಾಂ ಹಾಂ ಹಾಂ.
ನೀವು ಹಿಂದೆ ಹೋದಾಗ ಅಶ್ವತ್ಥ ವೃಕ್ಷ ಕಾಣುತ್ತದೆ.
ಸರಿ.
ಆ ಅಶ್ವತ್ಥ ವೃಕ್ಷದ ಕೆಳಗೆ ಕುಳಿತಾಗ ಇದು ಮನುಷ್ಯರು ಬರುವಂತಹ ಸ್ಥಳ ಅಲ್ಲ, ಇಲ್ಲಿಂದ ನೀನು ಹೊರಡಬೇಕು ಅಂತ ಹೇಳಿದಾಗ, ಇಲ್ಲ ನನಗೆ ಪ್ರಾಣಭೀತಿ ಇದೆ ಅದಕ್ಕಾಗಿ ಇದ್ದೇನೆ ಅಂತಂದಾಗ ರಾಜ್ಞಾ ಭಿಲ್ಲಮ ದೇವೇನ ಅಂತ ಹೇಳಿದಂತೆ ಆ ಭಿಲ್ಲಮ ದೇವನ ಶತ್ರುಗಳನ್ನ ಹೊಡೆದೋಡಿಸಿ ಭಿಲ್ಲಮ ದೇವನ ಪ್ರಾಣವನ್ನ ಕಾಪಾಡಿದಂತಹ ಕ್ಷೇತ್ರ ಇದು ನರಸಿಂಹದೇವರ ಕ್ಷೇತ್ರ.
ಹಾಂ ಹಾಂ ಹಾಂ. ನರಸಿಂಹ ದೇವಾಲಯ. ಓಕೆ ಓಕೆ, ಧನ್ಯವಾದಗಳು ಗುರುವೇ, ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ.
ಹಾಂ, ತಮ್ಮ ಹೆಸರು ಹೇಳ್ರಿ ಗುರು.
ನನ್ನ ಹೆಸರು ಮನೋಜ್ ಶಹಾಪುರ್ ಅಂತ, ವಿಜಯಪುರದ ನಿವಾಸಿ.
ಹ್ಞೂ.
ನಮ್ಮ ಶ್ರೀ ಗುರುರಾಜ್ ಪಾದಯಾತ್ರೆ ಅಷ್ಟೋತ್ತರ ಭಜನಾ ಮಂಡಳಿ ವಿಜಯಪುರ. ಇದು ಸುಮ್ ಈ ವರ್ಷ ಮೂವತ್ನಾಲ್ಕನೇ ವರ್ಷ ವಿಜಯಪುರದಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆಯನ್ನು ಹೊರಟಿದ್ದೀವಿ. ದಿನಾಂಕ ಹದಿನೈದರಂದು ನಾವು ವಿಜಯಪುರದಿಂದ ಪ್ರಾರಂಭಿಸಿ ಇಂದು ಹದಿನಾರನೇ ತಾರೀಕು ಬೆಳಗಿನ ದಿವಸ ನಾವು ಶ್ರೀ ಕ್ಷೇತ್ರ ಮುತ್ತಿಗೆ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ತಲುಪಿ ಇಲ್ಲಿ ಅಷ್ಟೋತ್ತರ ಭಜನೆ ಹಾಗೂ ಇತ್ಯಾದಿ ಮಾಡಿ ಇಲ್ಲಿ ಭಜನೆ ಅಷ್ಟೋತ್ತರ ಎಲ್ಲವನ್ನು ಮುಗಿಸಿ ಇಂದು ರಾತ್ರಿ ನಾವು ಶ್ರೀ ಕ್ಷೇತ್ರ yalagur ತಲುಪುತ್ತೇವೆ. ನಾಳೆ ಯಲಗೂರದಿಂದ ಪ್ರಾರಂಭವಾದ ನಮ್ಮ ಪಾದಯಾತ್ರೆ ಮುದ್ದೇಬಿಹಾಳ ಮುದ್ದೇಬಿಹಾಳ ನಲವತ್ವಾಡ ಹಾಗೂ ನಾರಾಯಣಪುರ ಡ್ಯಾಮ್ ಅದರ ಮುಖಾಂತರವಾಗಿ ಕವಿತಾಳ, ಲಿಂಗಸೂರು, ಬಾಗಲವಾಡ ಹಾಗೂ ಬಿಚ್ಚಾಲೆ, ಹನುಮಂತರಾಲಯ, ಮಂತ್ರಾಲಯವನ್ನು ದಿನಾಂಕ ಇಪ್ಪತ್ತೆರಡು
ಎಷ್ಟು ದಿವಸನೊಳಗೆ ತಲುಪ್ತೀರಿ ಸರ್ ಅಲ್ಲಿ?
ದಿನಾಂಕ ಇಪ್ಪತ್ತೆರಡು ಸಾಯಂಕಾಲ ಐದು ಗಂಟೆಗೆ ಅಲ್ಲಿ ನಮ್ಮ ಎಲ್ಲ ಕುಟುಂಬ ಸದಸ್ಯರು ಬಂದು ನಮ್ಮನ್ನು ಸೇರುತ್ತಾರೆ.
ಹಾಂ.
ಅಲ್ಲಿಂದ ನಾವು ಭವ್ಯ ಶೋಭಾಯಾತ್ರೆಯೊಂದಿಗೆ ಗುರುರಾಯರ ಬೃಂದಾವನ ದರ್ಶನವನ್ನು ಪಡೆಯುತ್ತೇವೆ. ಇದು ಸುಮಾರು ಎಂಟು ದಿನಗಳ ಕಾಲ ನಡೆಯುವಂತಹ ಇದು ಒಂದು ಪಾದಯಾತ್ರೆ. ನಮ್ಮ ಪಾದಯಾತ್ರೆ ಅಧ್ಯಕ್ಷತೆಯನ್ನು ಗೋಪಾಲ್ ದೇಶಪಾಂಡೆ ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಸಂಜೀವ್ ಜಾಗೀರ್ದಾರ್ ಅವರ ನೇತೃತ್ವದಲ್ಲಿ ನಾವು ಹೋಗುತ್ತೇವೆ. ಈ ವರ್ಷದ ವಿಶೇಷತೆ ಏನೆಂದರೆ ನಮ್ಮ ಪಾದಯಾತ್ರಿಕನಾದಂತಹ ಶ್ರೀ ಸುಧೀಂದ್ರ ಕುಲಕರ್ಣಿ, ಅವನು ಪುಣೆ ನಿವಾಸಿ, ಮೂಲತಃ ವಿಜಯಪುರದವನು. ತನ್ನ ಉದ್ಯೋಗಕ್ಕಾಗಿ ಈಗ ಪುಣೆ ನಿವಾಸಿ ಇದ್ದಾನೆ. ಅವನು ಸುಮಾರು ಇಪ್ಪತ್ತೈದು ವರ್ಷ ಇಪ್ಪತ್ನಾಲ್ಕು ವರ್ಷಗಳಿಂದ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾನೆ. ಈ ವರ್ಷ ತನ್ನ ಇಪ್ಪತ್ತೈದನೆಯ ಪಾದಯಾತ್ರೆಯನ್ನು ಗುರುರಾಯರ ಚರಣದಲ್ಲಿ ಸಮರ್ಪಿಸಲು ಅವನು ಅವನು ಪುಣೆ ಪುಣೆಯಲ್ಲಿರುವಂತಹ ವರದೇಂದ್ರರ ತೀರ್ಥರ ವೃಂದಾವನದಿಂದ ಮಂತ್ರಾಲಯವರೆಗೆ ಸಂಕಲ್ಪವನ್ನು ಮಾಡಿ ಅವನ ಜೊತೆಗೆ ನಮ್ಮ ತಂಡದ ಸದಸ್ಯರಾದಂತಹ ವಿಜೇಂದ್ರ ನಾಮಣ್ಯ, ಇವನು ಪ್ರತಿ ವರ್ಷ ನಮ್ಮ ತಂಡದ ಎಲ್ಲ ಪೂಜಾದಿಗಳನ್ನೆಲ್ಲ ನೋಡಿಕೊಳ್ಳುತ್ತಾನೆ. ಅವನು ಸಹ ಅವನ ಜೊತೆಗೂಡಿ ಅವ್ರ ಜೊತೆ ಇನ್ನೊಬ್ಬರು ಗಣಪತಿ ಮಹಾರಾಜ್ ಅಂತ, ಇವರು ಮೂರು ಜನ ದಿನಾಂಕ ಮೂರರಂದು ಪ್ರಾರಂಭಿಸಿದರು. ಪುಣೆಯಿಂದ ವರದೇಂದ್ರ ತೀರ್ಥ ವೃಂದಾವನದಿಂದ ಪ್ರಾರಂಭಿಸಿದಂತ ಪಾದಯಾತ್ರೆ ದಿನಾಂಕ ಹದಿಮೂರರಂದು ಮುಂಜಾನೆ ವಿಜಯಪುರಕ್ಕೆ ತಲುಪಿ ಮತ್ತೆ ಹದಿನೈದನೇ ತಾರೀಕಿನಿಂದ ನಮ್ಮ ಜೊತೆ ಈಗ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇದೊಂದು ಈ ವರ್ಷದ ವಿಶೇಷತೆ.
ಈ ನಮ್ಮ ಗುರುರಾಜ್ ಪಾದಯಾತ್ರೆ ಅಷ್ಟೋತ್ತರ ಭಜನಾ ಮಂಡಳಿ ಕೇವಲ ಪಾದಯಾತ್ರೆ ಅಷ್ಟೇ ಅಲ್ಲದೆ ಪ್ರತಿ ರವಿವಾರ ದಿವಸ,
ಎಷ್ಟನೇ ವರ್ಷ ರೀ ಸರ್ ಇದು ನೀವು ಹೋಗುದು?
ಇದು ಮೂವತ್ನಾಲ್ಕನೇ ವರ್ಷದ ಪಾದಯಾತ್ರೆ.
ವಿಜಯಪುರದಿಂದ ಮಂತ್ರಾಲಯಕ್ಕೆ ನೀವು ಭಕ್ತಗಣ.
ಮಂತ್ರಾಲಯವರೆಗೆ ಇದು ಮೂವತ್ನಾಲ್ಕನೇ ವರ್ಷದ ಪಾದಯಾತ್ರೆ.
ಅಚ್ಚಾ
ಈ ಈ ಪಾದಯಾತ್ರೆ ಭಜನಾ ಮಂಡಳಿ ಪ್ರತಿ ರವಿವಾರ ವಿಜಯಪುರ ನಗರದಲ್ಲಿ ವಿವಿಧ ಬಡಾವಣೆಗಳಲ್ಲಿ ಹೋಗಿ ರಾಯರ ಅಷ್ಟೋತ್ತರ ಭಜನೆ ಹಾಗೂ ಭಜನೆಯನ್ನು ಮಾಡುತ್ತೇವೆ. ಅದರಲ್ಲಿ ಬಂದಂತಹ ಯಾವುದೇ ದಕ್ಷಿಣೆ ದೇಣಿಗೆ ದಾನಗಳನ್ನು ಯಾರೂ ತಮ್ಮ ಸಂಸಾರಕ್ಕೆ ಉಪಯೋಗ ಮಾಡಲಾರದೆ ಅದನ್ನು ಕೂಡಿಟ್ಟು ಪ್ರತಿ ವರ್ಷ ಈ ತಂಡದಿಂದಲೇ ನಾವು ಸಾಮೂಹಿಕ ಉಪನಯನ ಕಾರ್ಯಕ್ರಮ ಹಾಗೂ ಅನೇಕ ವಿದ್ಯಾಪೀಠಗಳಿಗೆ ನಮ್ಮ ನಮ್ಮ ಕೈಯಲ್ಲಿ ಆದಂಥ ಶಕ್ತ್ಯಾನುಸಾರವಾಗಿ ನಾವು ಒಟ್ಟು ಮಾಡುತ್ತೇವೆ. ಇದು ಒಂದು ವಿಶೇಷತೆ.
ಸರ್.
ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ.